ರಾಜ್ಯ ರೈತ ಸಂಘ ರೈತ ಬಣ ಜಿಲ್ಲಾ ಅಧ್ಯಕ್ಷರು ದಯಾನಂದ ನಾಗೇನಹಳ್ಳಿ.
ಇಲ್ಲಿದೆಯಾ?
ಹಾಂ, ಇದೆ ಇದೆ ಸರ್. ಪರಿಚಯ ಮಾಡ್ಕೊಳ್ಳಿ ಸರ್.
ನಾವು ಜಯಣ್ಣ, ಹಸಿರು ಕರ್ನಾಟಕ ಪರಿಸರ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷರು, ಬೆಂಗಳೂರು.
ನಮಸ್ಕಾರ, ನಾನು ಉಂಡಿಗ್ನಾಳ್ ಅರುಣ್ ಕುಮಾರ್ ಅಂತ. ಇದನ್ನೆಲ್ಲ ಪ್ರಥಮವಾಗಿ ಬಂದಿದ್ದೀನಿ. ಏನು ಯಾವುದು?
ಉಂಡಿಗ್ನಾಳು
ಅರುಣ್ ಕುಮಾರ್.
ಅರುಣ್ ಕುಮಾರ್.
ನಮಸ್ಕಾರ, ನನ್ನ ಹೆಸರು ಸುರೇಶ್ ಅಂತ, ತಿಪ್ಪನಹಳ್ಳಿ ಗ್ರಾಮ.
ನಾವು ಪಂಚಸಮುದ್ರ ಕೃಷ್ಣಮೂರ್ತಿ ಅಂತ.
ಪ್ರದೀಪ್ ಆದಿಹಳ್ಳಿಯಿಂದ ಬಂದಿದ್ದಾರೆ. ಪ್ರದೀಪ್ ಆದಿಹಳ್ಳಿ.
ಹ್ಞೂ ಸರ್.
ಸುರೇಶ್ ಅಂತ, ತಿಪ್ಪನಹಳ್ಳಿ.
ತಿಪ್ಪನಹಳ್ಳಿ ಸುರೇಶ್. ನೀವು ಇನ್ನೊಬ್ರು?
ಪಂಚಸಮುದ್ರ.
ಪಂಚಸಮುದ್ರ ಕೃಷ್ಣಮೂರ್ತಿ.
ಕೃಷ್ಣಮೂರ್ತಿ ಸರ್.
ಬರುತ್ತೆ ಬರುತ್ತೆ ಬರುತ್ತೆ. ಮಾತಾಡಿ.
ಸರ್, ಈ ದಿನ ನಮ್ಮ ಅರಸೀಕೆರೆ ತಾಲೂಕು ಕರ್ನಾಟಕ ರಾಜ್ಯ ರೈತ ಸಂಘ ರೈತ ಬಣದಿಂದ ನಾವು ಪತ್ರಿಕಾಗೋಷ್ಠಿ ಕರೆದಿದ್ದೀವಿ. ನಮ್ಮ ರೈತರಿಗೆ ಈಗ ರೈಲ್ವೆ ಡಿಪಾರ್ಟ್ಮೆಂಟ್ ಏನಾಗಿದೆ ಅಂದರೆ, ನಮ್ಮ ರೈತರದ Belagumba MSS ಇಂದ 30 MU ಬೇಕು ಅಂತ ಹೇಳಿ ಅವರು ರೈಲ್ವೆ ಡಿಪಾರ್ಟ್ಮೆಂಟ್ ಅವರು ನಮ್ಮ ಬೆಳಗುಂಬ MSS ಇಂದ, ರಾಮಸಾಗರ MSS ಇಂದ ಇಷ್ಟು MU ಬೇಕು ಅಂತ ಹೇಳಿ ರಿಕ್ವೈರ್ಮೆಂಟ್ ಮಾಡಿ ಒಂದು ಮನವಿ ಸಲ್ಲಿಸಿದ್ದಾರೆ. ಅಲ್ಲಿರೋದು ನಮ್ಮಲ್ಲಿ 50 MU ಇರೋದಷ್ಟೇ. ಅಲ್ಲಿ 50 MU ಇಲ್ಲಿ 30 MU ಅವ್ರಿಗೆ ಕೊಟ್ಟರೆ ನಮ್ಮ ಅರ್ಧ ಭಾಗ ಅರಸೀಕೆರೆ ಅರ್ಧ ಭಾಗ ರೈತರಿಗೆ ಕರೆಂಟ್ ಇಲ್ದಂಗೆ ಆಗುತ್ತೆ. ಆಮೇಲೆ ಕತ್ತಲಿರ್ಬೇಕಾಗತ್ತೆ ರೈತರುಗಳು. ಅದರಿಂದ ಮುಂಜಾಗ್ರತವಾಗಿ ನಾವಿದು ಪತ್ರಿಕಾಗೋಷ್ಠಿ ಮಾಡ್ತಾಯಿದ್ವಿ. ಯಾವುದೇ ಕಾರಣಕ್ಕೂ ರೈಲ್ವೆ ಡಿಪಾರ್ಟ್ಮೆಂಟ್ ಅವರಿಗೆ ನಮ್ಮಲ್ಲಿರೋಂಥ ಕರೆಂಟ್ ಹೆಚ್ಚುವರಿ ಇದ್ದರೆ ಕೊಡ್ಬೋದಿತ್ತು. ಅವ್ರು ಕೇಳಿರೋದು 5 MU ಕೇಳಿರೋದು ಸರ್ ಅವರು. ಈಗ ಅವ್ರು ಕೇಳಿದ್ರೆ 30 MU ಕೇಳ್ತಾ ಇದ್ದಾರೆ. ಅಲ್ಲಿರೋದೇ ನಮ್ಮಲ್ಲಿ 50 ಇರೋದು. 50ಲಿ 30 ಕೊಟ್ಟರೆ ನಮ್ಗೆ ಇರೋದು ಇನ್ನು 20 ಉಳಿತೈತೆ ಅಷ್ಟೇ ಅಲ್ಲ, 20 ಉಳಿತೈತೆ. ಆದ್ದರಿಂದ ಅದು ಮುನ್ನೆಚ್ಚರಿಕೆಯಿಂದ ನಾವೇ ಮಾಡ್ತಾಯಿದ್ವಿ. KPTCL ಅವ್ರಿಗಾಗಲಿ, ರೈಲ್ವೆ ಡಿಪಾರ್ಟ್ಮೆಂಟಲ್ಲಿ ಕೇಂದ್ರ ಸರ್ಕಾರಕ್ಕಾಗಲಿ ಮತ್ತು ರಾಜ್ಯ ಸರ್ಕಾರಕ್ಕಾಗಲಿ ನಾವು ಮನವಿ ಸಲ್ಲಿಸ್ತಾ ಇದ್ದೀವಿ. ನಮ್ಮಲ್ಲಿ ಇರೋ ಕರೆಂಟ್ನ ನಮ್ಮ ರೈತರಿಗೆ ಸಾಕಾಗ್ತಾ ಇಲ್ಲ, ನಮಗೆ ಕೊಡೋಕ್ಕಾಗೋದಿಲ್ಲ. ರೈತರುಗಳು ಮತ್ತು ಬೋರ್ವೆಲ್ ಆನ್ ಮಾಡಲಿಕ್ಕಾಗಲ್ಲ, ಕರೆಂಟಿಂದ ಅಭಾವ ತುಂಬ ಬರುತ್ತೆ. ಆದ್ದರಿಂದ ನಾವು ಕರೆಂಟ್ನ ಯಾವುದೇ ಕಾರಣಕ್ಕೂ 30 MU ಕೊಡೋಕ್ಕಾಗಲ್ಲ ಅಂತ ಹೇಳಿ ನಾವು ಸುದ್ದಿಗೋಷ್ಠಿ ಮಾಡಬೇಕು ಅಂತ ಹೇಳಿ ನಮ್ಮ ರೈತ ಸಂಘಟನೆಯಿಂದ ನಮ್ಮ ಎಲ್ಲ ಪದಾಧಿಕಾರಿಗಳು ಬಂದಿದ್ದೀವಿ. ಮುಂದಿನ ದಿನಗಳಲ್ಲಿ ಇದೇನಾರ ಕಾರ್ಯರೂಪಕ್ಕೆ ಬಂತು ಅಂತಂದರೆ ಅರಸೀಕೆರೆ ಬಂದ್ ಕರೆ ಕರಿತೀವಿ ನಾವು. ಎಂಟೇರು 553 ಹಳ್ಳಿ ಇದ್ದರೆ 533 ಹಳ್ಳಿಗೂ ಮನವಿ ಸಲ್ಲಿಸಿ ಎಲ್ಲ 553 ಹಳ್ಳಿ ಜನಗಳನ್ನ ಸೇರಿಸ್ಕೊಂಡು ಉಗ್ರವಾದ ಹೋರಾಟವಾದ ಕರೆಂಟಿಗೋಸ್ಕರ ರೈತರಿಗೋಸ್ಕರ ಹೋರಾಟ ಮಾಡ್ತೀವಿ ಅಂತ ಹೇಳಿ ಈ ಪತ್ರಿಕಾಗೋಷ್ಠಿಯಲ್ಲಿ ನಾವು ಮನವಿ ಮಾಡ್ಕೊತೀವಿ. ಆದಷ್ಟು ಬೇಗ ನಮಗೆ ರೈತರಿಗೆ ಏನು ಅನ್ಯಾಯ ಆಗ್ತೈತೆ ಆ ಅನ್ಯಾಯನ ತಡೆಗಟ್ಟಬೇಕು ಅಂತ ಹೇಳಿ ಮಾಧ್ಯಮದ ಮಿತ್ರರು ನಮಗೆ ಸಹಕರಿಸಬೇಕು ಅಂತ ಹೇಳಿ ನಿಮ್ಮಲ್ಲಿ ಮನವಿ ಮಾಡ್ಕೊತ ಇದ್ದೀವಿ.
ಈಗ ನಾವು ಎಲ್ಲರಿಗೂ ಕೊಡ್ತಾ ಇದೀವಿ. ಸಿದ್ದರಾಮಯ್ಯ ಸಾಹೇಬ್ರಿಗೂ ಒಂದು ಮನವಿ ಕೊಡ್ತಾ ಇದೀವಿ, ಇಂಧನ ಖಾತೆ ಸಚಿವರಿಗೂ ಒಂದು ಮನವಿ ಕೊಡ್ತಾ ಇದ್ದೀವಿ, ನಮ್ಮ ಕೃಷ್ಣ ಬೈರೇಗೌಡರಿಗೂ ಒಂದು ಮನವಿ ಕೊಡ್ತಾ ಇದ್ದೀವಿ. ನಾಳೆ ಮುಂಚೆ ಏನಾರ ಇದು ಕರೆಂಟ್ ಹೆಚ್ಚುವರಿ ಅವ್ರು ಏನಾರು ರೈಲ್ವೆ ಡಿಪಾರ್ಟ್ಮೆಂಟ್ ಏನಾರು ತಗೊಂಡ್ರು ಅಂತಂದರೆ ನಮಗೆ ಸಿಕ್ಕಾಬಟ್ಟೆ ರೈತರಿಗೆ ಅನ್ಯಾಯ ಆಗ್ತೈತೆ. ಆದ್ದರಿಂದ ಅದು ತಡೆಗಟ್ಟಬೇಕು ಅಂತಂದರೆ ನಮ್ಮ ಎಲ್ಲ ಅರಸೀಕೆರೆ ತಾಲೂಕು ರೈತ ಬಾಂಧವರು ಯಾರು ಎಲ್ಲಿದ್ದಾರೆ ಎಲ್ಲರೂ ರೈತ ಬಾಂಧವರು ಸಹ ನಮಗೆ ಸಹಕರಿಸ್ಬೇಕು ಅಂತ ಹೇಳಿ ನಾವು ಮನವಿ ಮಾಡ್ಕೊತ ಇದ್ದೀವಿ. ಜಯಣ್ಣರ ಮಾತಾಡಿ ಸರ್.
ಕರೆಂಟ್ ಅವ್ರಿಗೆ ಬೇಕೇ ಬೇಕು ಅಂದ್ರೆ ಬೇರೆ ಕಡೆ ಒದಗಿಸ್ಬೋದಾ?
ಸರ್, ಬೇರೆ ಕಡೆ ಇದೆ, ಬೇರೆ ಕಡೆ ಇದೆ. ಹಗ್ಗುಂದ MSS ಇದೆ. ಅವ್ರು ಅದು ಹಗ್ಗುಂದ MSS ಅಲ್ಲಿ, ಹಗ್ಗುಂದ ದುಮೇಳಿ MSS ಅಲ್ಲಿ ತಗೊಳ್ರಿ ಅಂತಂದ್ರೆ ಅವ್ರು ತಗೊಳಕ್ ರೆಡಿ ಇಲ್ಲ. ಅವರು ನನಗೆ ಬೆಳಗುಂಬ ಇದು MSS ಅಲ್ಲೇ ಬೇಕು ಅಂತ ಕುಂತಿದ್ದಾರೆ. ಯಾಕೆ ಅಂದರೆ ಅಲ್ಲಿ ಹೋದ್ರೆ ಅವ್ರಿಗೆ ಹೆಚ್ಚುವರಿ ಇದಾಗುತ್ತೆ, ಟ್ರಾನ್ಸ್ಫರ್ ಇವರು ಹೆಚ್ಚುವರಿ ಇನ್ವೆಸ್ಟ್ಮೆಂಟ್ ಬೇಕಾಗುತ್ತೆ,
ಎಕ್ಸ್ಪೆಂಡಿಚರ್
ಖರ್ಚು ಜಾಸ್ತಿ ಬರುತ್ತೆ, ದೂರ
ದೂರ ಆಗುತ್ತೆ.
ಅಲ್ಲ, ಲೈನ್ ಎಲ್ಲ ಹಾಕೋಬೇಕು, ಹೊಸ ಲೈನ್ ಎಲ್ಲ ಮಾಡ್ಬೇಕು,
ಆಗುತ್ತೆ,
ಡಿಸ್ಟೆನ್ಸ್ ಜಾಸ್ತಿ ಆಗುತ್ತೆ.
ಡಿಸ್ಟೆನ್ಸ್ ಜಾಸ್ತಿ.
ಜಾಸ್ತಿ ಆಗುತ್ತೆ, ಅವ್ರಿಗೆ ಎಕ್ಸ್ಪೆಂಡಿಚರ್ ಖರ್ಚು ಜಾಸ್ತಿ ಬರುತ್ತೆ ಅಂತ ಹೇಳ್ಬಿಟ್ಟು ನಮ್ಮ ಬೆಳಗುಂಬದಲ್ಲೇ ಬೇಕು ಅಂತೇಳಿ
ಯಾರೋ ಒಂದು ಶೇರ್ ಇದು ನೋಡಿ.
ಇದು ಮಾಡಿ ಡಿಮ್ಯಾಂಡ್ ಮಾಡ್ತಾ ಇದ್ದಾರೆ.
ಒಂದ್ ನಿಮಿಷ ಅಲ್ಲಿಗೆ ಹೋಗ್ಬೇಡಿ.
ಮಾಮೂಲಿ
ವಿಚಾರ ಅವ್ರದ್ದು KPTCಯಲ್ಲಿ ಈಗ ಏನ್ ಸೋಲಾರ್ ವಿದ್ಯುತ್ ಉತ್ಪಾದನೆ ಆಗ್ತಾ ಇದೆ, ಅದರಲ್ಲಿ ನಮಗೆ 5 ಮೆಗಾವ್ಯಾಟ್ ಅನ್ನ ರೈಲ್ವೆ ಕೊಡಿ ಅಂತ ಅವ್ರು ಕೇಳಿದ್ದಾರೆ.
ಅವ್ರು ಕೇಳಿದ್ರು.
ಅಲ್ಲಿ ನಮ್ಮಲ್ಲಿ ಆಗ್ತಾ ಇರತಕ್ಕಂಥದ್ದು 50 ಮೆಗಾವ್ಯಾಟ್ ಅಲ್ಲಿ ಈಗ ಅವ್ರು 5ರಿಂದ 30ಕ್ಕೆ ಹೋಗಿದ್ದಾರೆ. 30 ಮೆಗಾವ್ಯಾಟ್ ಕೊಟ್ರೆ ಆ ಭಾಗದ ರೈತರಿಗೆ ಕರೆಂಟ್ ಇಲ್ದಂಗೆ ಆಗುತ್ತೆ.
ನೀವು ಸೋಲಾರ್ ಇಂದ ಕೊಡ್ತಾ ಇರೋದು.
ಆ ಟೋಟಲಿ ಪವರ್ ಅಲ್ಲೇ ಉತ್ಪಾದನೆ ಆಗ್ತಾ ಇದೆಯಲ್ಲ ಸೋಲಾರು, ಮತ್ತು ಅದರಿಂದ ಟೋಟಲಿ 50 ಮೆಗಾವ್ಯಾಟ್ ಇದೆ,
ಈಗ ನಮ್ಮ ಸ್ಟೇಷನ್ಗೆ ಮೆಗಾವ್ಯಾಟ್ ವಿದ್ಯುತ್ ಬರ್ತಾ ಇದೆ, ಸೋಲಾರ್ ಇಂದ ಬರ್ತಾ ಇದೆ.
ಬರ್ತಾ ಇದೆ. 50 ಮೆಗಾವ್ಯಾಟ್ ನಮ್ಮಲ್ಲಿ ಇದೆ ಅಲ್ಲಿ ಬೆಳಗುಂಬ MSS ಅಲ್ಲಿ. ಅದರಲ್ಲಿ ನಾವು 30 ರೈಲ್ವೆಗೆ ಕೊಟ್ರೆ 20ರಲ್ಲಿ ಹೆಂಗೆ ರೈತರಿಗೆ ಅನಾನುಕೂಲ ಆಗುತ್ತೆ.
ಅನಾನುಕೂಲ ಆಗುತ್ತೆ ಅನ್ನೋ ಒಂದು
ಅದರಿಂದ ಯಾವುದೇ ರೀತಿ ಅನಾನುಕೂಲ ಆಗದೆ ಇರೋ ರೀತಿ ನೀವು ನಮಗೆ ಸಹ ಇದು ಮಾಡ್ಬೇಕು ಅಂತ ಹೇಳಿ ಒಂದು ಮನವಿಯನ್ನು ಸಲ್ಲಿಸ್ತಾ
ನೀವು ಗೀಜೆಗಳಿಂದ ಮಾಡ್ಕೊಡಿ ಅಂತ ಕೇಳ್ತಾ ಇದ್ದೀರಾ,
ಮುಂದಿನ
ಹಾ,
ಹಾಂ ಸರ್,
ಗೀಜೆಗಳಿಂದ ಸಪ್ರೇಟ್ ಕೊಡಿ ಅವ್ರಿಗೆ ಅಂತ.
ಗೀಜೆಗಳಿಂದ ಕೊಡಿ, ಎಲ್ಲಾನ ತಗೊಳ್ಳಿ,
ಎಲ್ಲ ರೈತರಿಗೆ ತೊಂದರೆ ಆಗ್ಬಾರ್ದು.
ಎಲ್ಲಿಂದ ಕೊಡ್ಬೋದು ಸರ್?
ನಮ್ಮಲ್ಲಿ ತೊಂದರೆ ಆಗದೆ ಇರೋ ರೀತಿ
ಎಲ್ಲಿ ಜಾಸ್ತಿ ಇದೆ
ಹಾಂ,
ಅಲ್ಲಿ ತಗೊಳ್ಳಿ, ನಮ್ದೇನು
ಅಲ್ಲಿಂದ ಕೊಡಿ.
ಹಗ್ಗುಂದ ದುಮ್ಮೇನಹಳ್ಳಿ MSS
ಅಭ್ಯಂತರ. ಹೌದು,
ಬೆಳಗುಂದಿಂದ ಬೇಡ ಅಂತ ಬೆಳಗಾವಿ.
ಹಗ್ಗುಂದ ಇದರಲ್ಲಿ ಇದೆ, ಅಲ್ಲೂ ಹೆಚ್ಚುವರಿ ಇದೆ ಕರೆಂಟು, ಅಲ್ಲೂ ತಗೋಬೋದು
5 ಮೆಗಾವಾಟ್ ಕೊಟ್ರೆ ಸಮಸ್ಯೆ ಇಲ್ಲ ಸರ್. 5 ಮೆಗಾವಾಟ್ ಕೊಟ್ರೆ ಏನು ಲುಕ್ಸಾನ್ ಆಗಲ್ಲ.
ಸೆಂಟ್ರಲ್ ಗೌರ್ಮೆಂಟ್ ಕೂಡ ವಿರೋಧ ಇದೆ ನಿಮ್ದು.
ಸರ್.
ಸೆಂಟ್ರಲ್ ಗೌರ್ಮೆಂಟ್ ಕೂಡ ವಿರೋಧ ಇದೆ ನಿಮ್ದು.
ಇಲ್ಲ ಇಲ್ಲ, ವಿರೋಧ ಇಲ್ಲ ಅಲ್ಲಿ.
ಹಾಂ, ವಿರೋಧ ಇಲ್ಲ,
ರೈಲ್ವೆ ಅವರು
ಅಲ್ಲಲ್ಲ, ರೈಲ್ವೆ ಅವ್ರದೇ ಇರ್ಬೋದು.
ಮುಂದಿದ್ದ ಕರೆಂಟ್ ಡಿಮ್ಯಾಂಡ್ ಜಾಸ್ತಿ ಆಯ್ತು,
ನಮ್ಮಲ್ಲಿ ಊಟ ಇದ್ರೆ ತಾನೇ ಇನ್ನೊಬ್ರಿಗೆ ಊಟ ಇಡ್ತೀವಿ. ನಮ್ಮಲ್ಲೇ 5 ಜನಕ್ಕಿಂತ 25 ಜನ ಕರ್ಕೊಂಬಂದು ಹೆಂಗ್ ಊಟ ಇಡಕ್ಕಾಗತ್ತೆ?
ಆಗಲ್ಲ.
ಅದು ನಮ್ಮ ರೈತರನ್ನ ಬಲಿ ಕೊಟ್ಟು ಅಲ್ಲಿ ಕೊಡೋ ಅಂತ ಅವಶ್ಯಕತೆ ಏನಿಲ್ಲ, ಬೇರೆ ಕಡೆ ತಗೋಬೋದು ಅವರು.
ದುಡ್ಡಿಗೆ ಜಾಸ್ತಿ ದುಡ್ಡಿಗೆ ರೈಲ್ವೆಗೆ ಮಾರ್ಕೊಂತಾರೆ ಇವರು. ನೀವು ಅದನ್ನ ಹೇಳಕ್ ಹೊರಟಿದ್ದೀರ.
ಅದು ಅದು ನಮ್ದು ಇಲ್ಲ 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 ಇಲ್ಲ
ಇಲ್ಲಿ
ಇಲ್ಲ ಇಲ್ಲ ಇಲ್ಲ
ಇಲ್ಲ ಇಲ್ಲ ಇಲ್ಲ, ನಾವು ಆ ತರ ಇದ್ರೆ ಅದೇ ತರ ಹೇಳ್ತಿದ್ವಿ
ರೈತ್ರಿಗೆ ಕೊಟ್ರೆ ಕಡಿಮೆ ದುಡ್ಡು, ರೈತ್ರಿಗೆ ಕೊಟ್ರೆ ಕಡಿಮೆ ದುಡ್ಡು, ರೈಲ್ವೆ ಕೊಟ್ರೆ ಜಾಸ್ತಿ ದುಡ್ಡು. ಅದಕ್ಕೆ ಇವ್ರೇನ ಮಾಡಿ ಸೋಲಾರ್ ಅವ್ರಿಗೆ ಮರಕ್ ಹೊರಟವ್ರೆ.
ಸರ್, ಆ ಥರ ಇಲ್ಲ. ನಾಳೆ ಮುಂಚೆ ರೈತರಿಗೆ ಅನ್ಯಾಯ ಆಗ್ಬಾರ್ದು ಸರ್, ನಾಳೆ ಮುಂಚೆ
ಹಾ.
ಅಲ್ಲ, ಇದೇನಾರ ಇದೆಯಾ ನಿಮ್
ರೈತರಿಗೆ ಅನ್ಯಾಯ ಆಗ್ಬಾರ್ದು ಕರೆಂಟಿಂದು.
ಈಗ
ನಿಲ್ಬಾರ್ದು
ಹಾ,
ನಮ್ಮಲ್ಲಿ ಸಂಪೂರ್ಣ ಕರೆ
ಆ ಥರದ ಭಾವನೆ ಇಲ್ಲ.
ಸರ್?
ಆ
ಇರಿ ಒಂದ್
ಅದೇ
ಭಾವನೆ ಇಲ್ಲ.
ಸಂಪೂರ್ಣವಾಗಿ ಕರೆಂಟ್ ಇದೆ.
ಎಷ್ಟು ಪ್ರತಿ ಯೂನಿಟ್ಗೆ ಎಷ್ಟು ಸರ್ ರೈತರಿಗೆ ಅಲ್ಲಿ?
ಸರ್.
ಒಂದು ಯೂನಿಟ್ಗೆ ಎಷ್ಟು ಸರ್ ರೈತರಿಗೆ?
ಏನು?
ಉಚಿತ.
ಉಚಿತ.
ಉಚಿತ, ಉಚಿತ ಕೊಡ್ತಾರೆ.
ರೈಲ್ವೆಗೆ ಎಷ್ಟು ಕೊಟ್ಟರು ಸರ್?
8.20, 8 ರೂಪಾಯಿ.
ಮತ್ತೆ ಯಾಕೆ ಮತ್ತೆ ನೀವು ಪ್ರೆಸ್ ಮೀಟಿಂಗ್ ಬಂದು ಅದೇ ತಾನೇ ನಮಗೆ ಫ್ರೀಯಾಗಿ ಸಿಗ್ಬೇಕು
ಯಾಕೆ?
ಇಲ್ಲ, ಇಲ್ಲಿ ಇಲ್ಲ ಇಲ್ಲ ಇಲ್ಲ, ನಾವು ಹೇಳ್ತಾ ಇರೋದು ಅದು ಆ ವಿಚಾರ ನಾನು ಪ್ರಸ್ತಾಪನೆ ಮಾಡಿಲ್ಲ.
ನಮಗೆ ಕೊಡಿ, ಅಲ್ಲಿಗೆ ಯಾಕೆ ದುಡ್ಡಿಗೆ ಮಾರ್ಕೊಂತೀರಾ ಅಂತ.
ನಮ್ಮಲ್ಲಿ ಆಗ್ತಾ ಇರೋದು ಮೆಗಾವ್ಯಾಟು 50 ಕೆಪಾಸಿಟಿ ಮೆಗಾವ್ಯಾಟ್ ಇದೆ. 30 ಮೆಗಾವ್ಯಾಟ್ ಅವರೇ ಕೊಟ್ರೆ ನಾವು 20 ಮೆಗಾವ್ಯಾಟ್ ಅಲ್ಲಿ ನಾವು ಇಡೀ ರೈತರು ಏನ್ ಮಾಡಕ್ ಸಾಧ್ಯ? ನಾವು ಅದನ್ನೇ ನಂಬ್ಕೊಂಡಿದೀವಲ್ಲ ಸರ್.
ಸರ್, ಒಂದು ಯೂನಿಟ್ಗೆ 8 ರೂಪಾಯಿ ಅಂದ್ರೆ 30 ಮೆಗಾವ್ಯಾಟಿಗೆ ಎಷ್ಟಾಯ್ತು ಸರ್ ಅದು?
ಕಮರ್ಷಿಯಲ್ ಮೈಂಡ್ ಮಾಡ್ತಾ ಇರೋದು ನಾವಲ್ಲ, ನೀವು ಕಮರ್ಷಿಯಲ್ ಮೈಂಡ್ ಬಗ್ಗೆ ನಮ್ಮನ್ನ ಯಾಕೆ ಸಾಯಿಸ್ತೀರಾ?
ಕೊಡಿ ಅಂತ ನಾನು ಅದನ್ನೇ ಹೇಳಿ ಅಂತ ಹೇಳ್ತಾ ಇರೋದು.
ರೈತರನ್ನ ನೀವು ಯಾಕೆ ಸಾಯಿಸ್ತೀರಾ ಅಂತ ನಾವು ಕೇಳ್ತಾ ಇರೋದು.
ಅಲ್ಲಿಗೆ ಬಂದ್ರಲ್ಲ, ಈಗ 8 ರೂಪಾಯಿ ಒಂದು ಯೂನಿಟ್ಗೆ ಮಾರಕ್ ಹೊರಟಿಯಾರ ಅವರು ರೈಲ್ವೆಗೆ.
ಹೌದು,
ನೀವು ನಮಗ್ ಕೊಡಿ, ಉಳಿದ್ರೆ ಅವ್ರಿಗೆ ಕೊಡಿ.
8 ರೂಪಾಯಿ ಇದೆಯೋ 2 ರೂಪಾಯಿ ಇದೆಯೋ ಗೊತ್ತಿಲ್ಲ, ಅದು ನಾವು ಹೇಳ್ತಾ ಇರೋದು.
ಗೊತ್ತಿಲ್ಲ. ನಮ್ಮ ರೈತರಿಗೆ ಅನ್ಯಾಯ ಆಗ್ಬಾರ್ದು.
ಅವ್ರನ್ನ ಉಳಿಸಿ ನೀವು ಕೊಡಿ ಅಂತ ನಾವ್ ಹೇಳ್ತಾ
ಗೊತ್ತಾಯ್ತು ಬಿಡಿ.
ಉತ್ಪಾದನೆ ಆಗ್ತದೆ.